ಅಲ್ಟಿಮೇಟ್ಲಿ 20ನೇ ತಾರೀಕು ಯಾವುದೇ ರೀತಿ ಬಾರ್ಗಳು ಮೈಸೂರಿನಲ್ಲಿ ಬಂದಾಗೋದಿಲ್ಲ.
ನಾವು ಯಾರೂ ಬಂದ್ ಮಾಡಲ್ಲ. ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ಮೆಂಬರ್ಗಳು ಯಾರೂ ಬಂದ್ ಮಾಡಲ್ಲ. ಯಾರು ಬಂದ್ ಮಾಡಿದ್ರೆ ಅವ್ರಿಗೆ ಇಲಾಖೆ ಇದೆ, ಸರ್ಕಾರ ಇದೆ, ಕಾನೂನು ರೀತಿ ಕ್ರಮ ತಗೋತಾರೆ. 700 ಕೋಟಿ ಲಂಚ ಕೊಡುವಂಥ ಶಕ್ತಿ ಈ ನಮ್ಮ ಮದ್ಯ ಮಾರಾಟಗಾರರಿಗೆ ಏನಾರು ಇದ್ದರೆ ದೊಡ್ಡ ಶ್ರೀಮಂತರಾಗಿ ಬೆಳಿಬೋದಾಗಿತ್ತು.
ನವೆಂಬರ್ 20ಕ್ಕೆ ಬಂದ್ ಮಾಡ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇರೋ ಹಿನ್ನೆಲೆಯಲ್ಲಿ ತಾವು ಕೂಡ ಸಿಎಂನ ಭೇಟಿಯಾಗಿದ್ದೀರಿ. ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತ ಹೇಳಿ ಆರೋಪಿಸಿ ಒಂದಷ್ಟು ಬಾರ್ ಓನರ್ಗಳು ನವೆಂಬರ್ 20ಕ್ಕೆ ಸಂಪೂರ್ಣವಾಗಿ ರಾಜ್ಯಾದ್ಯಂತ ಬಾರ್ಗಳನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಲಿಕ್ಕರ್ ಮರ್ಚೆಂಟ್ಸ್ ಡೆವಲಪ್ಮೆಂಟ್ ಕೋಆಪರೇಟಿವ್ ಸೊಸೈಟಿಯವರು ಅಧ್ಯಕ್ಷರಾದಂಥ ಎಸ್ chandrashekhar ಅವರ ನೇತೃತ್ವದಲ್ಲಿ ಸಿಎಂ ಅನ್ನ ಭೇಟಿಯಾಗಿ ಒಂದಷ್ಟು ಮನವಿಗಳನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಡೆವಲಪ್ಮೆಂಟ್ಗಳ ಬಗ್ಗೆ ನಾನು chandrashekhar ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆಷ್ಟೇ ಸಿಎಂ ಅವ್ರನ್ನ ಭೇಟಿಯಾಗಿದ್ರಿ, ಏನು ಮನವಿ ಕೊಟ್ರಿ? ಸಿಎಂ ಜೊತೆ ಏನೆಲ್ಲ ಅಹವಾಲುಗಳನ್ನ ತೋರ್ಕೊಂಡ್ರಿ ಸರ್?
ಸರ್, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಮದ್ಯ ಮಾರಾಟಗಾರರದ್ದು ನಮ್ಮ ಕೆಲವು ಬೇಡಿಕೆಗಳನ್ನು ಅವ್ರ ಮುಂದೆ ಇಟ್ಟಿದ್ದೀವಿ ಸರ್. ಅದರಲ್ಲಿ ಮೊದಲನೇ ಬೇಡಿಕೆ, ನಮಗೆ ಏನು ಮಾರ್ಜಿನ್ ಅಮೌಂಟು 10% ಕೊಡ್ತಾಯಿದ್ದಾರೆ. ಆ 10%ಅಲ್ಲಿ ನಮಗೆ ಅದು ಸಾಕಾಗೋದು. ಅದರಲ್ಲಿ ನಮಗೆ ಅಂಗಡಿ ಬಾಡಿಗೆ ಇರುತ್ತೆ, ಎಲೆಕ್ಟ್ರಿಸಿಟಿದು ಚಾರ್ಜಸ್ ಇರುತ್ತೆ, ಮತ್ತು ವರ್ಕರ್ ಸಂಬಳ ಇರುತ್ತೆ, ಮತ್ತು TDS ಇದೆ 1%, ಸಾಗಾಣಿಕೆ ವೆಚ್ಚ ಇದೆ. ಇವೆಲ್ಲ ಕಳೆದ್ರೆ ನಮ್ಗೆ ಉಳಿಯೋದೇ 4ರಿಂದ 5%. ಆದ್ದರಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ, ಅಟ್ಲೀಸ್ಟ್ ಕನಿಷ್ಠ ನಮಗೆ 15% ಕೊಟ್ಟರೆ 5% ಖರ್ಚೋಗಿ ನಮಗೆ ನೆಟ್ಟು 10% ಉಳಿಯುತ್ತೆ, ದಯವಿಟ್ಟು ಇದನ್ನು ಮಾಡಿಕೊಡಿ ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಮುಂದಿನ ದಿನದಲ್ಲಿ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಸರ್, ಕೆಲವರು ಹೇಳ್ತಾರೆ ಭ್ರಷ್ಟಾಚಾರ ಹೆಚ್ಚಾಗಿದೆ, ವರ್ಗಾವಣೆಯಲ್ಲಿ ದಂಧೆ ಆಗ್ತಾ ಇದೆ, ನಾವು ದುಡ್ಡು ಕೊಡಬೇಕು ಆಗ್ತಿಲ್ಲ, ಅದಕ್ಕೆ ಬಂದ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಏನಿದ್ರ ಹಿನ್ನೆಲೆ?
ವರ್ಗಾವಣೆಗೂ ಸರ್ಕಾರದ ವರ್ಗಾವಣೆಗೂ ನಮ್ಮ ಸನದ್ದಾರರು ವ್ಯಾಪಾರಸ್ಥರಿಗೂ ಏನು ಸಂಬಂಧ? ವರ್ಗಾವಣೆ ಮಾಡೋದು ಸರ್ಕಾರದ ಕೆಲಸ. ವರ್ಗಾವಣೆ ವಿಚಾರ ಆಗಲಿ ಮತ್ತೊಂದಾಗಲಿ ಸರ್ಕಾರ ಇದೆ, ಅದರದ್ದೇ ಆದಂಥ ಒಂದು ಇಲಾಖೆ ಇದೆ, ಆ ಇಲಾಖೆಗೆ ಒಬ್ಬರು ಮಂತ್ರಿ ಇದ್ದಾರೆ, ಅವ್ರು ಮಾಡ್ತಾರೆ. ನಮ್ಮ ಅದೇನು ವ್ಯಾಪಾರಸ್ಥರದು ನಮ್ಮ ನೋವು ನಲಿವುಗಳು ಏನಿದೆ, ನಮ್ಮ ಕಷ್ಟ ಸುಖಗಳೇನಿದೆ ಅವರಲ್ಲಿ ಮನವಿ ಮಾಡ್ಕೊಂಡು ಅದಕ್ಕಾಗಿ ಹೋರಾಟ ಮಾಡಿದ್ರೆ ಆ ಹೋರಾಟಕ್ಕೆ ಪ್ರತಿಯೊಬ್ಬ ಸನ್ನದ್ಧಾರರು ಬೆಂಬಲ ಸೂಚಿಸ್ತಾರೆ. ಅದು ಬಿಟ್ಟು ಸರ್ಕಾರದ ವೈಯಕ್ತಿಕವಾದ ವಿಚಾರಕ್ಕೆ ಬೇರೆಯವ್ರು ಯಾರೋ ಹೇಳ್ಕೊಟ್ಟಂಥ ವಿಚಾರದಲ್ಲಿ 500 ಕೋಟಿ ರೂಪಾಯಿ ಅವರು ಲಂಚ ತೊಗೊಂಡಿದ್ದಾರೆ ಅಂದರೆ, ಈಗ ಲಂಚ ಯಾರು ತೊಗೊಂಡಿದ್ದಾರೆ ಅಂತ ಪ್ರೂವ್ ಮಾಡಬೇಕಲ್ಲ, ಇವ್ರು ಯಾರು ಕೊಡಿಸಿದ್ದಾರೆ ಅನ್ನೋದರ ಪ್ರೂವ್ ಆಗಬೇಕಲ್ಲ. ಈಗ ಏನು ಗುರುಸ್ವಾಮಿಯವರು ಮದ್ಯ ಮಾರಾಟಗಾರರು ವೈನ್ ಮರ್ಚೆಂಟ್ ಅಧ್ಯಕ್ಷರು ಅಂತ ಹೇಳ್ಕೊಂಡು 500 ಕೋಟಿ ರೂಪಾಯಿ ಸರ್ಕಾರ ಲಂಚ ತೊಗೊಂಡಿದ್ದಾರೆ, ಮಂತ್ರಿಗಳು ತೊಗೊಂಡಿದ್ದಾರೆ, ಮತ್ತು ಎಲ್ಲ ಅಧಿಕಾರಿಗಳಿಂದ 500 ಕೋಟಿ ರೂಪಾಯಿ ಹೋಗುತ್ತೆ ಅಂತ ಏನು ಹೇಳಿದ್ದಾರೆ, ಅದನ್ನು ಗುರುಸ್ವಾಮಿಯವರು ಪ್ರೂವ್ ಮಾಡಬೇಕು. ಅದನ್ನು ಅವ್ರು ಪ್ರೂವ್ ಮಾಡಿದ್ರೆ ನಾವು ಅವ್ರ ಜೊತೇಲಿ ಸೇರ್ತೀವಿ.
ಅವ್ರ ಜೊತೆಗೆ ಸಪೋರ್ಟ್ ಕೊಡ್ತೀವಿ. ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ, ಇವ್ರಿಗೆ ಸಪೋರ್ಟ್ ಮಾಡೋವಂತ. ಸುಮ್ಮನೆ ಆಪಾದನೆ ಮಾಡಿ ಬೇರೆ ಪಕ್ಷದವ್ರಿಗೆ ಎತ್ಕಟ್ಟಿ ಅವ್ರವ್ರ ಮೇಲೆ ಒಂದು ಕದನ ಏರ್ಪಾಡು ಮಾಡೋದಕ್ಕೆ ಮಾಡೋ ಅಂಥದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ನಾವು 20ನೇ ತಾರೀಕು ನಮ್ಮ ಸಂಸ್ಥೆ ವತಿಯಿಂದ ಯಾವುದೇ ನಮ್ಮ ಮೆಂಬರ್ಗಳ ಅಂಗಡಿಗಳಾಗಲಿ, ನಮ್ಮ ನಾಯಕರುಗಳ ಅಂಗಡಿಗಳಾಗಲಿ ನಾವು ಯಾವುದು ಮುಚ್ಚೋದಿಲ್ಲ. ನಾವೆಲ್ಲ ತೆರೆದೇ ಇರ್ತೀವಿ, ನಾವೆಲ್ಲ ವ್ಯಾಪಾರ ಮಾಡ್ತೀವಿ. ಸರ್ಕಾರ ನಮಗೆ ಸಪೋರ್ಟ್ ಮಾಡಬೇಕು ಮತ್ತು ಯಾರು ಮುಚ್ಚುತ್ತಾರೋ ಅವ್ರು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಲ್ರೆಡಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ಈಗ ರಾಜ್ಯದ ಬೊಕ್ಕಸಕ್ಕೆ ಅತಿ ಹೆಚ್ಚು ಆದಾಯ ತಂದುಕೊಡುವಂಥದ್ದಲ್ಲಿ ಅಬಕಾರಿ ಇಲಾಖೆನೂ ಕೂಡ ಒಂದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತದೆ. ಈಗ ಮೋದಿಯವರು 700 ಕೋಟಿ ಅಕ್ರಮ ಆಗಿದೆ, ಅದನ್ನು ಬೇರೆ ಬೇರೆ ರಾಜ್ಯಗಳಿಗೆ ಚುನಾವಣೆಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಒಂದು ಕೂಡ ಆರೋಪಣ ಮಾಡಿದ್ದಾರೆ. ಅಷ್ಟು ಆರೋಪ ಮಾಡ್ತಾರೆ ಅಂದರೆ ಒಂದು ರೀತಿ ಯೋಚನೆ ಮಾಡಬೇಕಾದ್ದಲ್ವಾ ಸರ್?
ಸರ್, ಆ ಸುದ್ದಿಗೆ ಮೂಲನೇ ನಮ್ಮ ವೈನ್ ಮರ್ಚೆಂಟ್ಸ್ ಆಫ್ ಅಧ್ಯಕ್ಷರು ಸನ್ಮಾನ್ಯ ಎಸ್ ಗುರುಸ್ವಾಮಿಯವರು. ಅವರು ಅದನ್ನು ಸ್ಪಷ್ಟಪಡಿಸ್ಬೇಕು. 500 ಕೋಟಿ ಅವ್ರು ಯಾರಿಗೆ ಕೊಟ್ಟರು, ಅವ್ರು ಯಾರ ಹತ್ರ ಕಲೆಕ್ಷನ್ ಮಾಡಿದ್ರು, ಆ ಕಲೆಕ್ಷನ್ ದುಡ್ಡು 500 ಕೋಟಿ ಮೂಟೆಲಿ ತೊಗೊಂಡೋಗಿ ಕೊಟ್ಟರು, ಬ್ರೀಫ್ ಕೇಸಲ್ಲಿ ತೊಗೊಂಡೋಗಿ ಕೊಟ್ಟರು ಅನ್ನೋದನ್ನು ಗುರುಸ್ವಾಮಿಯವರು ಹೇಳಬೇಕು. ಅವರು ಹೇಳ್ಬಿಟ್ಟು ಅದನ್ನು ಪ್ರೂವ್ ಮಾಡಬೇಕು. ಅವರ ಒಂದು ಹೇಳಿಕೆಯಿಂದ ನಮ್ಮ ಕರ್ನಾಟಕ ರಾಜ್ಯದ ಮದ್ಯ ಮಾರಾಟಗಾರರ ನೋವು ನಲಿವು ಬಾಂಬೆಲಿ ಈ ದೇಶದ ಪ್ರಧಾನಮಂತ್ರಿಗಳು 700 ಕೋಟಿ ಅಂತೇಳಿ ಅಲ್ಲಿ ಆಪಾದನೆ ಆಗಿದೆ. 700 ಕೋಟಿ ಲಂಚ ಕೊಡೋಂಥ ಶಕ್ತಿ ಈ ನಮ್ಮ ಮದ್ಯ ಮಾರಾಟಗಾರರಿಗೆ ಏನಾರು ಇದ್ದರೆ ದೊಡ್ಡ ಶ್ರೀಮಂತರಾಗಿ ಬೆಳಿಬೋದಾಗಿತ್ತು. ನಮ್ಮಲ್ಲಿ ಕೆಲವರಿಗೆ ಅಂಗಡಿನೇ ನಡ್ಸೋಕ್ಕಾಗದಿರೋಂಥ ಪರಿಸ್ಥಿತಿಗಳಿದೆ, ಆ ನೋವುಗಳಿದೆ ನಮ್ಮ ಸನ್ನದ್ಧಾರರಿಗೆ. ಅವ್ರ ಬಗ್ಗೆ ಚಿಂತನೆ ಮಾಡದೆ ನಾವು 700 ಕೋಟಿ 500 ಕೋಟಿ ಅಂತ ಇವ್ರು ಏನು ಹೇಳಿದ್ದಾರೆ ಅದು ಪ್ರೂವ್ ಮಾಡಬೇಕು. ಅದು ಪ್ರೂವ್ ಆಗಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀವಿ. ಬೆಂಗಳೂರು ಕಮಿಷನರ್ ಅವ್ರಿಗೂ ನಾವು ಒಂದು ಕಂಪ್ಲೇಂಟನ್ನು ಸುಧಾ ನಿನ್ನೆ ಕೊಟ್ಟು ಬಂದಿದ್ದೀವಿ. ಅದ್ರ ಬಗ್ಗೆ
ಏನಂತ ಕಂಪ್ಲೇಂಟ್ ಮಾಡಿದ್ರಿ ಸರ್ ಬೆಂಗಳೂರು ಕಮಿಷನರ್ಗೆ?
ಇವರು ಮದ್ಯ ಮಾರಾಟಗಾರ ಸಂಘದ ಅಧ್ಯಕ್ಷರು ಗುರುಸ್ವಾಮಿ ಮತ್ತು ಅದರ ಪ್ರಧಾನ ಕಾರ್ಯದರ್ಶಿ ಹೆಗಡೆಯವರು 500 ಕೋಟಿ ರೂಪಾಯಿವರೆಗೂ ಅವ್ಯವಹಾರ ಆಗಿದೆ ಅಂತೇಳಿ ಏನು ಕೊಟ್ಟಿದ್ದಾರೆ. ಅಧಿಕಾರಿಗಳು ಒಂದು ಪೋಸ್ಟಿಂದ ಒಂದು ಪೋಸ್ಟ್ಗೆ ಹೋಗ್ಬೇಕಾದ್ರೆ ಲಂಚ ಕೊಡಬೇಕು, ಕೋಟಿಗಟ್ಟಲೆ ಕೊಡ್ತಾರೆ, ಇದು ಅಬ್ಕಾರಿ ಮಂತ್ರಿಗಳು ಇದನ್ನು ತಗೊಂಡಿದ್ದಾರೆ ಅಂತ ಏನು ಹೇಳಿದ್ದಾರೆ ಅದನ್ನು ಪ್ರೂವ್ ಮಾಡಬೇಕು. ಯಾವ ಅಧಿಕಾರಿ ಯಾರಿಗೆ ಕೊಟ್ಟರು, ಯಾರು ಯಾರಿಗೆ ಲಂಚ ಕೊಟ್ಟರು, ಅದಕ್ಕೆ ಇವ್ರಿಗೆ ವಿಷಯ ಹೆಂಗೆ ಗೊತ್ತಾಯಿತು, ಇವರೇ ಮಧ್ಯವರ್ತಿಕೆ ಮಾಡಿ ದುಡ್ಡು ಕೊಡ್ಸಿದ್ರ, ಅದನ್ನು ಇವರಿಬ್ಬರು ಸೇರಿ ಪ್ರೂವ್ ಮಾಡಬೇಕು. ಅದ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸುಮ್ಮನೆ ಆಪಾದನೆ ಮಾಡಿ ಇಡೀ ಇವ್ರು ಮಾಡಿರೋ ಆಪಾದನೆ ನಾವೆಲ್ಲ ಸನ್ನದ್ಧಾರಕ್ಕೆ ಸೇರ್ತದದು. ಸನ್ನದ್ಧಾರವ್ರಿಗೆ ಈ ವಿಷಯನೇ ಗೊತ್ತಿರಲ್ಲ. ಅವ್ರು ವ್ಯಾಪಾರ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳು ಸಾಕೊಂಡು ಜೀವನ ನಡೆಸೋದೇ ಅವ್ರಿಗೆ ಸಾಕಾಗಿರ್ತದೆ. ಅವ್ರಿಗೆ ಈಗ 500 ಕೋಟಿ 700 ಕೋಟಿ ಅಂದರೆ ದಿಗ್ಭ್ರಮೆ ಆಗುತ್ತೆ ಎಲ್ರಿಗೂ. ಇವ್ರು 500 ಕೋಟಿ ಎಲ್ಲಿ ಕಲೆಕ್ಷನ್ ಮಾಡಿದ್ರು, ಯಾರು ಕೊಟ್ಟರು, ಇಲ್ಲ ಇವ್ರು ಎಷ್ಟು ಇಟ್ಕೊಂಡ್ರು ಕೊಡುವಾಗ, ಇಲ್ಲ ಕೊಡುವಾಗ ಇವರು ವ್ಯವಹಾರದಲ್ಲಿ ಹೆಚ್ಚು ಕಡಿಮೆ ಆಗ್ಬಿಟ್ಟು ಇದು ಬೀದಿಗೆ ಬಂತ, ಈ ಸತ್ಯಾಂಶನ ಅವರು ಈ ರಾಜ್ಯದ ಜನತೆಗೆ ತಿಳಿಸ್ಬೇಕು ಅಂತೇಳಿ ನಾವು ಈ ರಾಜ್ಯದ ಬೆಂಗಳೂರು ಪೊಲೀಸ್ ಆಯುಕ್ತರವರಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ ನಿನ್ನೆ.
ಅಂದರೆ ಸರಿಯಾದ ರೀತಿಯಲ್ಲಿ ತನಿಖೆ ನಡೆದ್ರೆ ಸತ್ಯಾಂಶ ಹೊರಗೆ ಬರುತ್ತೆ ಅಂತನಾ?
ಸರಿಯಾದ ರೀತಿಯಲ್ಲಿ ಇವರು ಹೆಗ್ಗಡೆಯವ್ರನ್ನೂ ಮತ್ತು ಗುರುಸ್ವಾಮಿಯವ್ರನ್ನೂ ಕರ್ಕೊಂಡೋಗಿ ತನಿಖೆ ಮಾಡಿದ್ರೆ ಇವ್ರು ಯಾರಿಗೆ ಲಂಚ ಕೊಟ್ಟರು, ಎಲ್ಲಿ ಲಂಚದ ವಿಷಯ ಬಂತು, 500 ಕೋಟಿ ಹೆಂಗೆ ಕಲೆಕ್ಟ್ ಆಯಿತು, ಎಲ್ಲೆಲ್ಲಿ ತೊಗೊಂಡೋಗಿ ಯಾರ್ಯಾರು ಕೊಟ್ಟರು ಅನ್ನೋದನ್ನು ಸತ್ಯಾಂಶ ಹೊರಬರುತ್ತೆ.
ಈಗ ಈ ಸುದ್ದಿ ಹಬ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನವೆಂಬರ್ 20ಕ್ಕೆ ನಾವು ಪ್ರೊಟೆಸ್ಟ್ ಬಂದ್ ಮಾಡ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇರೋ ಹಿನ್ನೆಲೆಯಲ್ಲಿ ತಾವು ಕೂಡ CMನ ಭೇಟಿಯಾಗಿದ್ದೀರಿ. ಇದ್ರ ಹಿಂದೆ ಏನಂದರೆ ಇದೇ ಸಂದರ್ಭದಲ್ಲಿ ನೀವು ಭೇಟಿಯಾಗಿದ್ದಕ್ಕೆ ಒಂದಷ್ಟು ಸಾಕಷ್ಟು ಊಹಾಪೋಹಗಳು, ಬೇರೆ ಬೇರೆ ರೀತಿಯಾದಂಥ ಅರ್ಥಗಳು ಸಿಗ್ತಾ ಇದೆ ಸರ್.
ಇಲ್ಲ, ನಾವು ಭೇಟಿಯಾಗಿದ್ದು ನಮ್ಮ ಸನದ್ದಾರರ ಹಿತದೃಷ್ಟಿಯಿಂದ ನಮಗೇನು 10% ಬರ್ತಾಯಿದೆ ಅದು 15% ಕೊಡಿ. ಮತ್ತು ನಮ್ಮದು ಇನ್ನು ಬೇರೆ 4 ಬೇಡಿಕೆಗಳಿತ್ತು. ಏಕೆಂದರೆ ವರ್ಷದಲ್ಲಿ ಒಂದು 3 ಕೇಸ್ ಹಾಕ್ಬಿಟ್ರೆ ಆ ಕೇಸ್ ಹಾಕಿದ್ರೆ ಅಂಗಡಿ ಮುಚ್ಚಿ ಅಂತ ಒಂದು ಕಾನೂನಿದೆ ಇಲಾಖೆಯಲ್ಲಿ. ಆ ಕಾನೂನು ಸರಳಗೊಳಿಸಿ ಕೇಸ್ ಹಾಕಿದ್ದ ಉದ್ದೇಶ ಏನು, ಯಾವುದಕ್ಕೆ ಕೇಸ್ ಹಾಕಿರೋಂಥ ಒಮ್ಮೆ ಅದನ್ನು ಪರಿಶೀಲನೆ ಮಾಡಿ ಅದ್ರಕ್ಕೆ ತಕ್ಕಂತೆ ಫೈನ್ ಹಾಕೋದು ಮತ್ತೊಂದು ಮಾಡೋದನ್ನು ಮಾಡಿ ಅಂಗಡಿ ಮುಚ್ಚೋದೇ ಒಂದು ಮಾನದಂಡ ಅಲ್ಲ ಅಂಥೇಳಿ ಮನವಿ ಮಾಡಿದ್ದೀವಿ. ಆಮೇಲೆ ಇಲಾಖೆ ಅಧಿಕಾರಿಗಳು ಕೆಲವರು ಯಾರಾದರೂ ಮಾಲೀಕರುಗಳಿಗೆ ಸನದ್ದಾರರಿಗೆ ತೊಂದರೆ ಕೊಟ್ಟರೆ ಅವ್ರು ಏನಾರ ಬಂದು ನಿಮ್ಮಲ್ಲಿ ಮನವಿ ಮಾಡಿದ್ರೆ ಅಧಿಕಾರಿಗಳ ಹತ್ರ ಆ ತಕ್ಷಣ ಕರೆದು ಪರಿಹಾರ ಮಾಡಿಕೊಡಿ ಅಂತಲೂ ನಾವು ಮನವಿ ಕೊಟ್ಟಿದ್ದೀವಿ.
ಅಂದರೆ ಅಧಿಕಾರಿಗಳಿಂದ ಏನಾದರೂ ಒಂದು ರೀತಿ, ಅಂದರೆ ನೀವು ಹೇಳಿದ್ರಿ ಕೆಲವರು ಅಂತ, ಆ ಕೆಲವು ಅಧಿಕಾರಿಗಳಿಂದ ಕಿರುಕುಳ ಆಗ್ತಿತ್ತಾ?
ಸರ್, ಈಗ 1000 ಜನದಲ್ಲಿ ಒಬ್ಬರೋ ಇಬ್ಬರು ಇದ್ದೇ ಇರ್ತಾರೆ, 100 ಜನದಲ್ಲಿ ಒಬ್ಬರೋ ಇಬ್ಬರು ಇದ್ದೇ ಇರ್ತಾರೆ. ಯಾರು ನಮ್ಮ ಸನದ್ದಾರರಿಗೆ ತೊಂದರೆ ಕೊಟ್ಟರೆ ಅದನ್ನು ಪರಿಹರಿಸ್ಕೊಡಿ, ಅದಕ್ಕೆ ಅವ್ರಿಗೆ ಸಪೋರ್ಟ್ ಕೊಡಿ, ಅವ್ರಿಗೆ ಧೈರ್ಯ ತುಂಬಿ, ಅವರ ಮನವಿನ ಹೇಳ್ಕೊಳ್ಳೋಷ್ಟು ಧೈರ್ಯ ಇರಲಿ, ಇಲ್ಲಾಂದರೆ ಕೆಲವ್ರಿಗೆ ಧೈರ್ಯನೇ ಬರಲ್ಲ ಅನ್ನೋದನ್ನು ಮನವಿಲಿ ನಾವು ತೋರಿಸಿದ್ವಿ.
ನಿಮ್ಮೆಲ್ಲ ಮನವಿಗೆ CM ಯಾವ ರೀತಿ ಪ್ರತಿಕ್ರಿಯೆ ನೀಡಿದ್ರು ಸರ್?
ಆ ಮನವಿನ ಪರಿಗಣಿಸೋದಕ್ಕೆ ಏನು ಎಂತು ಅಂತ ನೋಡ್ಬಿಟ್ಟು ಮುಂದಿನ ದಿನದಲ್ಲಿ ಮೀಟಿಂಗ್ ಕರಿತೀನಿ. ಕರೆದಾಗ ನಿಮ್ಗೆ ಏನು ವಿಷಯ ಆಗಬೇಕು ನಾವು ಆದಷ್ಟು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಟಿಮೇಟ್ಲಿ 20ನೇ ತಾರೀಕು ಯಾವುದೇ ರೀತಿ ಬಾರ್ಗಳು ಮೈಸೂರಿನಲ್ಲಿ ಬಂದಾಗೋದಿಲ್ಲ.
ನಾವು ಯಾರೂ ಬಂದ್ ಮಾಡಲ್ಲ, ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ಮೆಂಬರ್ಗಳು ಯಾರೂ ಬಂದ್ ಮಾಡಲ್ಲ. ಯಾರು ಬಂದ್ ಮಾಡಿದ್ರೆ ಅವ್ರಿಗೆ ಇಲಾಖೆ ಇದೆ, ಸರ್ಕಾರ ಇದೆ, ಕಾನೂನು ರೀತಿ ಕ್ರಮ ತಗೋತಾರೆ.
Thank you. ಇದಿಷ್ಟು chandrashekhar ಅವರವರ ಮಾತಾಗಿತ್ತು. ಅಂದರೆ ಕೆಲವೊಂದು ಲೋಪದೋಷಗಳಿರಬಹುದು, ಆದರೆ ಬಂದ್ ಮಾಡಲ್ಲ ನಾವು ಯಾವುದೇ ಕಾರಣಕ್ಕೂ 20ನೇ ತಾರೀಕು ನಮ್ಮ ಸದಸ್ಯರು ಸನ್ನದ್ದುದಾರರು ಬಂದ್ ಮಾಡೋದಿಲ್ಲ, ಎಂದಿನಂತೆ ನಾವು ಕಾರ್ಯನಿರ್ವಹಿಸ್ತೀವಿ. ನಮ್ಮ ಅಹವಾಲುಗಳೇನಿದೆ ಅದನ್ನು ನಾವು CM ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಪರಿಹಾರ ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Kendaganna GB Saraguru, Indian TV, Mysuru.